ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ನಿನ್ನೆ ನೈಟು ಸ್ವಲ್ಪ ಕಾಫಿ ತಂದಿದ್ದು ಸಕಲೇಶ್ಪುರ ಸೈಡು. ಅಂದರೆ ನಾವು ಅಂಕ್ರವಳ್ಳಿ ಇದೆಯಲ್ಲ ಸಕಲೇಶ್ಪುರ ಹತ್ರ, ಬಾಳುಪೇಟೆ ಹತ್ರ, ಅಲ್ಲಿಂದ ಅದು ಆದರ್ಶನ್ ಅವರ ನರ್ಸರಿಯಿಂದ ತಂದಿದ್ದು. ಒಂದು ಸಾವಿರ ಗಿಡ ತಂದಿದ್ದು. ಇಳಿಸ್ತಾ ಇದೀವಲ್ಲ ನಾವು, ಇದನ್ನು ಹಾಕಬೇಕು ಈಗ ನೆಕ್ಸ್ಟು. ನಿನ್ನೆ ನೈಟ್ ಸ್ವಲ್ಪ ಲೇಟ್ ಆದ್ದರಿಂದ ಇಳ್ಸೋಕ್ಕಾಗಲಿಲ್ಲ, ಅನ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಸ್ವಲ್ಪ ಹುಡುಗರನ್ನ ಕರ್ಕೊಬಂದು ಮಾಡಿಸ್ತಾಯಿದ್ದೀವಿ. ಇವತ್ತು ನಾವು ಸ್ವಲ್ಪ ಕಾಫಿ ಗಿಡ ಇದೆ ಮತ್ತು ಮೆಣಸಿದೆ, ಅದನ್ನು ಹಾಕೋಣ ಅಂತ ಇದ್ದೀವಿ. ನೋಡಿ, ಮೆಣಸು ನಾವು ಒಂದು ಸಕಲೇಶ್ಪುರ ಕಡೆ ನರ್ಸರಿಯಿಂದ ತಂದಿದ್ದು, ಅದನ್ನು ಹಾಕಬೇಕು. ನೋಡಿ, ಇಲ್ಲಿ ಕಾಫಿನೂ ಇದೆ. ನಾವು ಗಿಡ ಹಾಕೋದಕ್ಕೆ ಇಲ್ಲಿ ನಾರ್ತ್ ಕಡೆಯಿಂದ ಹುಡುಗರು ಸಿಗ್ತಾರೆ, ಅವ್ರನ್ನ ಕರ್ಕೊಂಬಂದಿದ್ದೀವಿ. ನೋಡಿ, ಒಂದು ಸ್ವಲ್ಪ ಮಣ್ಣಿತ್ತು ಅಗಸ್ತಾ ಇದ್ದೀವಿ. ಸ್ನೇಹಿತರೆ ನೋಡಿ, ನಾವು ಇಲ್ಲಿ ಕೃಷಿ ಹೊಂಡ ಹೊಡೆಸಿದ್ದು. ಅದ್ರ ಪಕ್ಕ ಸ್ವಲ್ಪ ಮಣ್ಣಿತ್ತು, ಮಣ್ಣು ಪಕ್ಕ ಇಲ್ಲಿ ತೆಂಗಿನ ಮರ ಇದೆ, ಹಂಗಾಗಿ ಇದು ಮಣ್ಣು ತೆಗಿಸ್ತಾ ಇದ್ದೀನಿ ಸ್ವಲ್ಪ. ನೋಡಿ, ಇದ್ರ ಪಕ್ಕನೇ ಕೃಷಿ ಹೊಂಡ ಇದೆ ಇಲ್ಲಿ, ಅದ್ರ ಪಕ್ಕ ಅಲ್ಲಿ ಬೋರ್ ಇದೆ. ಇದು ತೆಂಗಿನ ಮರಕ್ಕೆ ತೀರಾ ಹತ್ರ ಇತ್ತು, ಮಣ್ಣು ಜಾಸ್ತಿ ಇತ್ತು, ಹಂಗಾಗಿ ಬುಡ ಬುಡ ಬಿಡಿಸೋಣ ಅಂತ ಮಣ್ಣು ತೆಗಿಸ್ತಾ ಇದ್ದೀನಿ.
तो सब खैनी नहीं है ना खैनी।
ಸ್ನೇಹಿತರೆ ನೋಡಿ, ನಾವು ಗುಂಡಿ ತೆಗಿಯೋದಕ್ಕೆ ನಾವು ಈ ಡಿಗ್ಗರ್ ತಂದಿದ್ದೀವಿ. ಸಣ್ಣ ಬಿಟ್ಟಿದು ಮಾತ್ರ ಭಾಳ ಹೆಲ್ಪ್ ಆಗುತ್ತೆ, ಸಖತ್ತು ಈಸಿ ಆಗುತ್ತೆ. ನೀವು ಒಂದು ಗಂಟೆಗೆ ಆಲ್ಮೋಸ್ಟ್ ನೂರು ಮೇಲೆ ಗಿಡ ಗುಂಡಿ ತೋಡಿ ತೆಗಿಬೋದು. ಈಗ ತೆಗಿಯೋಕೆ ಸ್ಟಾರ್ಟ್ ಮಾಡೋಣ. ಭಯ್ಯ ಸ್ಟಾರ್ಟ್ ಕರ್.
ಸ್ನೇಹಿತರೆ ನೋಡಿ, ನಾವು ಡಿಗ್ಗರ್ ಯೂಸ್ ಮಾಡ್ಕೊಂಡು ಇಷ್ಟು ಒಂದು ಅರ್ಧ ಅಡಿ ಮುಕ್ಕಾಲು ಅಡಿಯಷ್ಟು ಗುಂಡಿ ತೆಗೆದಿದ್ದೀವಿ. ನೆಕ್ಸ್ಟ್ ಪಕ್ಕದಲ್ಲಿ ಗಿಡ ಇಟ್ಕೊಂಡು ಹೋಗಿದ್ದಾರೆ. ನೆಕ್ಸ್ಟ್ ಈಗ ಏನು ಮಾಡಬೇಕು, ಇದ್ರೊಳಗಡೆ ಗಿಡನ ಕ ಕವರ್ ತೆಗೆದ್ಬಿಟ್ಟು ಬೀಜಾಮೃತ ಕದ್ದಿ ಅದನ್ನು ಗಿಡ ಹಾಕ್ಬೇಕೀಗ. ಸ್ನೇಹಿತರೆ ನೋಡಿ, ನಾವು ಗಿಡ ಹಾಕ್ತಾಯಿದ್ದೀವಿ ಈಗ. ಗಿಡ ಹಾಕೋದಕ್ಕೆ ಒಂದು ನಾವು ಒಂದು ಈ ಥರ ಚಾಕ್ ತೊಗೊಂಡಿದ್ದೀವಿ. ಚಾಕಲ್ಲಿ ಈಸಿಯಾಗಿ ಈ ಥರ ಕುಯ್ದು ಕಟ್ ಮಾಡ್ಬೋದು ಕವರ್ನ. ನಾವೇನು ಮಣ್ಣಿದೆಯಲ್ಲ ಬಿಗಿ ಮಣ್ಣಿದೆ, ಅದನ್ನು ಒಡೆದೋಗ ನೋಡ್ಕೊಳ್ಳಿ, ಯಾಕೆಂದರೆ ಬೇರೆ ಹರಿದೋಗ್ಬಿಡ್ತಾವೆ ಇಲ್ಲಾಂದರೆ. ನೋಡಿ, ನಾವು ಈ ಥರ ಗುಂಡಿ ತೋಡಿದ್ದೀವಿ ಒಂದು ಗಿಡ ಕೂರೋವಷ್ಟು. ಸೊ ಹೊಡೆದಾದ್ಮೇಲೆ ನೆಕ್ಸ್ಟು ನೋಡಿ, ನಾವೇನು ಬೀಜಾಮೃತ ಮಾಡಿದ್ದೀವಲ್ಲ, ಬೀಜಾಮೃತಕ್ಕೆ ಈ ಥರ ಹೆಜ್ಬೇಕು ಒಂದ್ಸತಿ. ಹ್ಞೂ ಹಾಂ. ಸೊ ನೆಕ್ಸ್ಟ್ ಇದನ್ನು ಗಿಡ ಒಳಗಡೆ ಕೂರಿಸ್ಬೇಕು. ಕೂರಿಸಿ ಈ ಥರ ಸಿಂಪಲ್ಲಾಗಿ ಮಣ್ಣು ಮುಚ್ಚಿದ್ರೆ ಆಯ್ತು ಅಷ್ಟೇ. ಸ್ನೇಹಿತರೆ ಬನ್ನಿ, ಮೊದಲು ಮೆಣಸಿನ ಬಳ್ಳಿ ಹಾಕೋಣ. ನಾವು ನಮ್ಮ ತೋಟದಲ್ಲಿ ತೆಂಗಿನ ಗಿಡ ಮತ್ತು ತೇಗದ ಮರ ಎರಡಕ್ಕೆ ನಾವು ನಾಟಿ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಈ ವರ್ಷ ಸ್ವಲ್ಪ ಅಡಿಕೆಗೆ ಹಾಕ್ತಾಯಿದ್ದೀವಿ. ಅಡಿಕೆಗೆ ಯಾಕೆಂದರೆ ನಮ್ಮದು ಐದು ವರ್ಷ ಆಗಿದೆ ಅಷ್ಟೇ. ಬಟ್ ಯಾವ್ಯಾವ ಗಿಡ ಸ್ವಲ್ಪ ದೊಡ್ಡದಾಗಿದೆ ಅವಕ್ಕೆ ಮಾತ್ರ ಒಂದೊಂದು ಬಳ್ಳಿ ಹಾಕ್ತಾಯಿದ್ದೀವಿ ಅಷ್ಟೇ. ಇದು ನೋಡಿ, ನಮ್ಮದು ಸ್ವಲ್ಪ ತೇಗದ ಗಿಡ ಅಲ್ಲ ತೆಂಗಿನ ಮರ, ಇದು ಸ್ವಲ್ಪ ಆಲ್ರೆಡಿ ದೊಡ್ಡದಿದೆ, ಒಂದು ಇಪ್ಪತ್ತಡಿ ಮೇಲಿದೆ. ಹಾಗಾಗಿ ಇದಕ್ಕೆ ಒಂದು ಎರಡು ಗುಂಡಿ ತೆಗೆದಿದ್ದೀವಿ. ಎರಡು ಗುಂಡಿ ತೆಗೆದಿದ್ದೀವಲ್ಲ, ಇದಕ್ಕೆ ಒಂದೊಂದು ಗುಂಡಿಗೆ ಎರಡೆರಡು ಬಳ್ಳಿ ಹಾಕೋಣ ಅಂತ ಇದ್ವಿ. ನೋಡಿ, ನಾವು ಮೆಣಸಿನ ಗಿಡಗಳನ್ನ ತಂದಿದ್ದೀವಿ. ಇದು ಎಲ್ಲಿ ತಂದು ಅಂದರೆ, ನಾವು ಸಕಲೇಶ್ಪುರ ಹತ್ರ ಒಂದು ಬ್ಲ್ಯಾಕ್ ಗೋಲ್ಡ್ ನರ್ಸರಿ ಅಂತ ಇತ್ತು, ಅಲ್ಲಿ ತಂದು. ಇದು ಟಾಪ್ ಶೂಟರು, ಇದು ರನ್ನರಿಂದ ಮಾಡಿರೋದಲ್ಲ, ಟಾಪ್ ಶೂಟರ್ ಆದ್ದರಿಂದ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ ನಿಮಗೆ, ಒಂದು ಫಾರ್ಟಿ ರುಪೀಸ್ ಬೀಳುತ್ತೆ ಇದು. ನೋಡಿ, ಇದು ಬರೆದಿದ್ದಾರೆ, ಇದು ಪಿ ಫೈವ್. ಇದು ನಾವೊಂದು ಒಂದು ಐದು ವೆರೈಟಿ ತಂದಿದ್ದೀವಿ. ಒಂದು ಎಲ್ಲ ಗಿಡದ ಐವತ್ತೈವತ್ತು ಆ ಥರ ಮುನ್ನೂರು ಗಿಡ ತಂದಿದ್ದೀವಿ. Top shooter P one, P two, P five, P ten, Neelamandi, ಆಮೇಲೆ ತೇವಮ್, ಆ ಥರ ಒಂದು ಐದು ಐದು ವೆರೈಟಿ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಎರಡು ಗುಂಡಿ ತೆಗೆದಿದ್ದೀವಿ ಈಗ. ಇದಕ್ಕೆ ಒಂದೊಂದು ಗುಂಡಿಗೆ ಎರಡೆರಡು ಬಳ್ಳಿ ಕೂರಿಸ್ತೀವಿ, ಅಂದರೆ ಎರಡೆರಡು ಬುಟ್ಟಿ ಅಂತ ಹೇಳ್ತೀವಿ. ನೀವು ನೋಡಿ, ನಾವು ತೆಂಗಿನ ಮರಕ್ಕೆ ಯಾವ ಥರ ನಾಟಿ ಮಾಡಬೇಕು ಅಂದರೆ, ನೋಡಿ ಬಳ್ಳಿ ಇರ ಇದ್ರ ಥರ ಇದನ್ನು ನೀವು ಈ ಥರ ಸ್ಟ್ರೈಟ್ ಮಾಡಬಾರ್ದು, ಸ್ಟ್ರೈಟ್ ಮಾಡಿ ಈ ಥರ ಹೋಗಬಾರ್ದು. ನೋಡಿ, ಅಲ್ಲಿ ಇಟ್ಟಿದ್ದೀನಿ ನೋಡಿ, ಈ ಥರ ಈ ಥರ ಹೋಗಬಾರ್ದು ಬಳ್ಳಿ. ಏನು ಯಾಕೆ ಅಂದರೆ ನಿಮಗೆ ತೆಂಗಿನ ಮರದಲ್ಲಿ ಮೇಲ್ಗಡೆಯಿಂದ ಸೋಗೆ ಎಲ್ಲ ಬಿದ್ದಾಗ ನೀವು ಆ ಥರ ಅಂದರೆ ನೀವು ಸ್ಟ್ರೈಟಾಗಿ ಇಟ್ಟಿದ್ರೆ ಮುರಿದೋಗೋ ಚಾನ್ಸ್ ಇರುತ್ತೆ. ಅದೇ ನೀವು ಕೆಳಗಡೆ ಮಲಗಿಸಿ ಬಳ್ಳಿನ ಮೇಲ್ಗೆ ಹಬ್ಸಿದ್ರೆ ಏನೇ ಬಿದ್ದರೂ ನೀವು ಅಂದರೆ ನೀವು ಏನಾದ್ರು ಎಡಮಟ್ಟೆ ಏನಾರು ಹಾಕ್ಬಿಟ್ಟು ಅದನ್ನು ಸೇವ್ ಮಾಡ್ಕೋಬೋದು. ಅದೇ ನೀವು ಅಡಿಕೆ ಮತ್ತು ಬೇರೆ ಗಿಡದಲ್ಲಿ ಮೇಲ್ಗಡೆಯಿಂದ ಏನೂ ಬೀಳಲ್ವಲ್ಲ, ಹಾಗಾಗಿ ಅವಕ್ಕೆ ಸ್ವಲ್ಪ ಸ್ಟ್ರೈಟ್ ನಿಲ್ಲಿಸಿದ್ರೂ ನಡೆಯುತ್ತೆ.
ಬನ್ನಿ ಈ ಗಿಡನ ಹಾಕೋಣ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬೇರು ಬಿಟ್ಟಿದೆ ಅಂತ ಆಲ್ರೆಡಿ. ನೋಡಿ, ಹೊರಗಡೆಯಿಂದ ಅಷ್ಟು ಬೇರು ಕಾಣ್ತಾ ಇದ್ದಾವೆ. ಇದನ್ನು ಬುಟ್ಟಿ ಒಡೆದು ಹಾಕೋಣ. ಸ್ನೇಹಿತರೆ ನೋಡಿ, ನಾವೀಗ ಬುಟ್ಟಿ ಹೊಡೆದಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, ಈ ಒಂದು ಗಿಡ ಸಣ್ಣದಿದೆ, ಬಟ್ ನೋಡಿ ಬೇರು ಯಾವ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮೆಣಸಿನಲ್ಲಿ ಈ ಥರ ನಿಮಗೆ ಬೇರು ಚೆನ್ನಾಗಿರ್ಬೇಕಂತೆ. ನಮಗೆಲ್ಲ ವಸ್ತು, ನಾವು ಬಯಲುಸೀಮೆಯಲ್ಲಿ ಬೆಳೀತಿರೋದ್ರಿಂದ ಇವೆಲ್ಲ ಹೊಸ್ದಾಗಿ ಮಾಡ್ತಾಯಿದ್ದೀವಿ. ಬಟ್ ನಾನು ಒಂದು ಎರಡು ಮೂರು ಗಿಡ ಹಾಕಿದ್ದೀನಿ, ಸೊ ತುಂಬ ಚೆನ್ನಾಗಿ ಬಂದಿದೆ. ಹಂಗಾಗಿ ಅದ್ರ ಮೇಲೆ ನಾನು ಹಾಕ್ತಿರೋದು ಈಗ. ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ. ಇದೊಂದು ನೋಡಿ, ಈ ಥರ ನೋಡಿ ಇನ್ನೊಂದು ಗಿಡ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ನೋಡಿ. ಇದು ಆಲ್ರೆಡಿ ಉದ್ದ ಆಗ್ಬಿಟ್ಟಿದೆ ತುಂಬಾ. ನೋಡಿ ಈ ಥರ ನೋಡಿ, ನಾವು ಈಗ ಇಲ್ಲಿ ಹಾಕ್ಬೇಕು, ತೆಂಗಿನ ಗುಂಡಿಗೆ ಹಾಕ್ಬೇಕಾದ್ರೆ ನೋಡಿ ಈ ಥರ ಇದನ್ನು ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಳ್ಳಿದ ಮಾಡ್ಕೊಂಡು ಈ ಥರ ಮಲ್ ನೋಡಿರಿ ಮಲಗಿಸ್ಬಿಟ್ರೆ ಆಯ್ತು ಅಷ್ಟೇ. ಸ್ವಲ್ಪ ಹೊಡ್ಕೊಂಡು ನೋಡ್ಕೋಬೇಕು ನೋಡಿ. ಆದಷ್ಟು ಫ್ಲ್ಯಾಟಾಗಿ ಮಲಗಿಸಿ. ಏನಕ್ಕೆ ನೋಡಿ, ಇದ್ರ ಮೇಲೆ ನಾವು ಇದು ಬೆಳೀತಾ ಬೆಳೀತಾ ಹಿಂಗೆ ಹೋಗಿ ಇಲ್ಲಿ ಹಿಂಗೆ ಕಡಾಸಿ ಹೋಗಿ ಇಲ್ಲಿ ಮೇಲ್ಗಡೆ ಗಿಡಕ್ಕೆ ಮೇಲೆ ಹಬ್ಬಬೇಕಾಗತ್ತೆ, ಆಯಿತಾ. ಸೊ ಹಾಗಾಗಿ ಫ್ಲ್ಯಾಟಾಗಿ ಮಲಗಿಸಿ ಆದಷ್ಟು, ಆಯಿತಾ. ನೋಡಿ, ಅದಾದಮೇಲೆ ನೆಕ್ಸ್ಟ್ ಮಣ್ಣು ಮುಚ್ಬೋದು ನೀವು. ಆದಷ್ಟು ನೀವು ಪೆಪ್ಪರ್ಗೆ ಮೆಣಸಿಗೆ ಗುಂಡಿ ನೀರು ನಿಲ್ಲೋವಾಗ ಮಾಡಬೇಡಿ, ಆದಷ್ಟು ಹೈಟಾಗೇ ಇರಲಿ, ಆಯಿತಾ. ಸೊ ಏನಕ್ಕೆ ಅಂದರೆ ಗುಂಡಿ ನಿಂತರೆ ಗಿಡ ಒಣಗೋಗೋ ಚಾನ್ಸಸ್ ಭಾಳ ಇರ್ತವೆ ನೀರು ನಿಂತಾಗ. ನೋಡಿ ಏನಿಲ್ಲ, ಸುಮ್ ಸಿಂಪಲಾಗಿ ಈ ಥರ ಸ್ವಲ್ಪ ಕೈಲಿ ಅದುಮ್ಮಿ ಅಷ್ಟೇ, ಕಾಲಲ್ಲಿ ಅದು ಮಾಡ್ಕೋಬೇಡಿ. ನೋಡಿ ಇಷ್ಟೇ. ನೋಡಿ ನಾವು ಎರಡು ಬಳ್ಳಿ ಹಾಕಿದ್ದೀವಿ, ಒಂದು ಇದಕ್ಕೆ ಒಂದು ಗುಂಡಿಗೆ. ಅದೇ ಥರ ಪಕ್ಕದಲ್ಲಿ ಇನ್ನೊಂದು ಗುಂಡಿ ಇದೆ, ಅಲ್ಲಿಗೂ ಎರಡು ಬಳ್ಳಿ ಹಾಕ್ತೀವಿ. ಸೊ ತೆಂಗಿನ ಮರಕ್ಕೆ ತೆಂಗಿನ ಮರ ಸ್ವಲ್ಪ ದಪ್ಪ ಬರೋದ್ರಿಂದ ನೀವು ನಾಲ್ಕು ಬಳ್ಳಿ ಹಾಕ್ಬೋದು. ನಾಲ್ಕಲ್ಲಿ ಅಟ್ಲೀಸ್ಟ್ ಎರಡು ಹೋದರೂ ಎರಡು ಉಳ್ಕೊಳುತ್ತೆ. ಇಲ್ಲ ನಾಲ್ಕು ಬಂದರೂ ಚೆನ್ನಾಗಿ ನಿಮಗೆ ತಿಕ್ಕಾಗಿ ಬರುತ್ತೆ. ಸೊ ಬೆಟರ್ ನಾಲ್ಕು ಬುಟ್ಟಿ ಹಾಕಿ, ಆಯಿತಾ. ಬನ್ನಿ ಇದನ್ನು ಹಾಕೋಣ ಸ್ನೇಹಿತರೆ. ಬನ್ನಿ, ಒಂದಾಯಿತು ಈಗ ಗಿಡ ಹಾಕಿ, ಅಂದರೆ ಒಂದು ಗುಂಡಿಗೆ ಆಯಿತು. ಈಗ ನೆಕ್ಸ್ಟ್ ಇನ್ನೊಂದು ಗುಂಡಿಗೆ ಅದೇ ರೀತಿ ಎರಡು ಬುಟ್ಟಿ ಕೂರಿಸ್ತೀನಿ. ನೋಡು ನೋಡಿಬೋದು ನೋಡಿ, ಇದರಲ್ಲೂ ಎಷ್ಟು ಚೆನ್ನಾಗಿ ಬೇರು ಬಂದಿದೆ ನೋಡಿ. ನೋಡಿ ಇದೆಲ್ಲ ಟಾಪ್ ಶೂಟರು. ನೋಡಿ ನಾನು ಟಾಪ್ ಶೂಟರ್ ಯಾವ ಥರ ಬರುತ್ತೆ ನನಗೂ ಫಸ್ಟ್ ಟೈಮ್ ಇದೆಲ್ಲ ಮಾಡ್ತಾಯಿರೋದು. ಯಾಕೆಂದ್ರೆ ಲಾಸ್ಟ್ ಟೈಮ್ ನಾನು ಬೆಳೆದಿದ್ದು ರನ್ನರಿಂದ ಮಾಡಿದ್ದು. ಟಾಪ್ ಶೂಟರ್ ಜಲ್ದಿ ಬರುತ್ತೆ ಅಂತ ಹೇಳ್ತಾರೆ, ಅಂದರೆ ಜಲ್ದಿ ನಿಮಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ ಅಂತ. ನೋಡೋಣ ಈ ಸತಿ ಯಾವ ಥರ ಆಗುತ್ತೆ ಅಂತ ನೆಕ್ಸ್ಟ್ ಇಯರ್ ನಾನು ಹೇಳ್ತೀನಿ ಬಂದಾಗ. ನೋಡಿ ಇನ್ನೊಂದು ಗಿಡ ಇದೆ ನೋಡಿ, ಇದು ಚೆನ್ನಾಗಷ್ಟೇ ಬೇರು ಬಿಟ್ಟಿದೆ. ಸೊ ಈಗ ನೋಡಿ ನೋಡಿ ಆದಷ್ಟು ನಾನು ಫ್ಲ್ಯಾಟಾಗಿ ಮಲಗಿಸ್ತಾ ಇದ್ದೀನಿ.
ನೋಡಿ, ಆ ಈ ಥರ ಮಲಗಿಸ್ಬಿಟ್ಟು ಸಿಂಪಲಾಗಿ ಮಣ್ಣು ಮುಚ್ಚಿದ್ರೆ ಆಯಿತು. ನೋಡಿ, ಈಗ ದಿಬ್ಬನೂ ಮೇಯ್ನು ಮೇಯ್ನಾಗಿ ನಾವೇನು ಗುಂಡಿ ಮಾಡ್ದೋ ಅದು ಹೈಟ್ ಬರಬೇಕು ಸ್ವಲ್ಪ, ಯಾಕೆಂದರೆ ನೀರು ನಿಲ್ಬಾರ್ದು ಮಳೆ ಬಂದರೆ ಜೋರಾಗಿ ಅಂತ. ನೋಡಿ, ಆಲ್ರೆಡಿ ಇದು ಬೆಳೆದಿದ್ದಿಲ್ಲ, ತೋರಿಸ್ತೀನಿ ನಿಮಗೆ. ಸ್ವಲ್ಪ ಜಾಸ್ತಿ ಬೆಳೆದ್ರಿಂದ ಹಿಂಗಿದೆಯಲ್ವಾ, ಕೆಳಗಡೆಯಿಂದ ಈ ಥರ ತಗೊಂಡು ಇದು ಮೇಲ್ಗಡೆ ತಗೊಂಡೋಗ್ತೀವಿ ಅಷ್ಟೇ. ಮೇಲ್ಗಡೆ ಹಬ್ಬಿಸ್ಬೋದು ಒಂದ್ಸತಿ ಬೆಳೀತಾ ಬೆಳೀತಾ. ಸ್ನೇಹಿತರೆ ನೋಡಿ, ನಾನು ಈ ವಿಡಿಯೋದಲ್ಲಿ ನಿಮಗೆ ಕಾಫಿ ಬೆಳೆಯೋದು ಹೇಗೆ ಮತ್ತು ಪೆಪ್ಪರ್ನ ತೆಂಗಿನ ಮರಕ್ಕೆ ಯಾವ ಥರ ಯಾವ ರೀತಿ ನಾಟಿ ಮಾಡೋದು ಅಂತ ಹೇಳ್ಕೊಟ್ಟೆ. ನೋಡಿ, ನಾವು ನಾನು ನಾಟಿ ಮಾಡ್ತಿರೋದೆಲ್ಲ ನಾವು ಬಯಲುಸೀಮೆ ಬಯಲುಸೀಮೆಯಲ್ಲಿ ಅರೆ ಮಲೆನಾಡು ಅಂತ ಹೇಳ್ಬೋದು. ತುಂಬ ಬಿಸಿಲು ಬೀಳುತ್ತೆ. ಯಾಕೆ ನಾವು ನಾವು ಈ ಕಡೆ ಹಾಸನಿಗೆ ಇದಾಗಲ್ಲ, ಹಾಸನ ಹಾಸನಿಗೆ ತುಂಬ ಮಳೆ ಆಗುತ್ತೆ, ಬಟ್ ನಮಗೆಲ್ಲ ಕಡಿಮೆನೇ. ಸೊ ನಾವು ಅರಸೀಕೆರೆ, ಗಣಸಿ ಈ ಕಡೆ ಬರೋದು ನಾವು. ನಮ್ಮ ಕಡೆ ಎಲ್ಲ ತುಂಬ ಜಾಸ್ತಿ ಏನು ಆಲೂಗೆಡ್ಡೆ, ಅಳಜೋಳ, ರಾಗಿ, ತೆಂಗಿನ ಮರ ಈ ಥರ ಬೆಳೀತಾರೆ. ಬಟ್ ಈ ಥರ ಕಾಫಿ, ಪೆಪ್ಪರು, ಕೋಕೋ ಇದೆಲ್ಲ ಬೆಳೆಯಲ್ಲ ಕಡಿಮೆ, ಬಟರ್ ಫ್ರೂಟ್ ಎಲ್ಲ ಬೆಳೆಯಲ್ಲ. ಸೊ ನಾವು ಸ್ಟಾರ್ಟಿಂಗಿಂದ ಸ್ವಲ್ಪ ಪ್ರಯತ್ನ ಮಾಡಿ ಈಗ ಚೆನ್ನಾಗಿ ಬರುತ್ತೆ ಅಂದ್ಕೊಂಡು ಎಲ್ಲನೂ ಹಾಕ್ತಾಯಿದ್ದೀವಿ. ಓಕೆ, ನೆಕ್ಸ್ಟ್ ಈ ನೋಡಿ, ಈ ಈ ವರ್ಷ ಹಾಕಿರೋದು ನಾನೆಲ್ಲ ಟಾಪ್ ಶೂಟರು. ಟಾಪ್ ಶೂಟರಿಂದ ಹೆಂಗೆ ರಿಸಲ್ಟ್ ಬರುತ್ತೆ ಅಂತ ನೆಕ್ಸ್ಟ್ ಇಯರ್ ನಾನು ನಿಮ್ಗೆ ಹೇಳ್ತೀನಿ ಯಾವ ಥರ ಬರುತ್ತೆ ಅಂತ. ಓಕೆ, ಈ ಚಾನಲ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಸೊ ಹಾಗೆ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಏನಾದ್ರು ಇದ್ದರೆ ಕಮೆಂಟ್ಸ್ ಹಾಕಿ. ಯಾಕೆ ನಾವು ಹೊಸ್ದಾಗಿ ಮಾಡ್ತಿರೋದ್ರಿಂದ ನಮಗೂ ಏನಾದ್ರು ತಪ್ಪು ಮಾಡ್ತೀವಿ ನಮಗೂ ಗೊತ್ತಾಗಬೇಕು. ಓಕೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye, thank you so much.